ಪಾಂಡವರು ಅರಣ್ಯವಾಸದಲ್ಲಿದ್ದ ಸಮಯ. ಒಂದು ರಾತ್ರಿ ದಟ್ಟ ಕಾಡಿನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಆ ಕಾಡು ಮಾನವ ಮಾಂಸಾಹಾರಿ ರಾಕ್ಷಸನಾದ ಹಿಡಿಂಬನ ಆಳ್ವಿಕೆಯಲ್ಲಿ ಇತ್ತು. ಪಾಂಡವರ ವಾಸನೆ ಅರಿತ ಹಿಡಿಂಬ ತನ್ನ ಸಹೋದರಿ ಹಿಡಿಂಬೆಯನ್ನು ಅವರ ಬಗ್ಗೆ ಮಾಹಿತಿ ತರಲು ಕಳುಹಿಸಿದನು. ಆ ಕ್ಷಣದಲ್ಲಿ ಹಿಡಿಂಬೆ ರಾಕ್ಷಸ ರೂಪದಲ್ಲೇ ಪಾಂಡವರನ್ನು ಕಂಡಳು. ಆದರೆ ಭೀಮನನ್ನು ಕಂಡು ಅವನ ಶೌರ್ಯ, ಪಾಂಡವರ ಶಾಂತ ಸ್ವಭಾವ ಅವಳ ಮನಸ್ಸನ್ನು ಬದಲಿಸಿತು. ಅವಳು ತನ್ನ ರಾಕ್ಷಸ ರೂಪ ತ್ಯಜಿಸಿ ಸುಂದರ ಮಾನವರೂಪ ತಾಳಿದಳು. ಭೀಮನ ಮೇಲೆ ಪ್ರೀತಿಗೊಂಡು ಅವನಿಗೆ ಅಪಾಯದ ಬಗ್ಗೆ ಎಚ್ಚರಿಕೆ ನೀಡಿದಳು. ಅಷ್ಟರಲ್ಲೇ ಹಿಡಿಂಬ ಗರ್ಜಿಸುತ್ತಾ ಬಂದು ಪಾಂಡವರ ಮೇಲೆ ದಾಳಿ ಮಾಡಿದನು. ಭೀಮನು ಅವನ ಸವಾಲನ್ನು ಸ್ವೀಕರಿಸಿದನು. ಭೀಕರ ಯುದ್ಧ ನಡೆಯಿತು. ಅಂತಿಮವಾಗಿ ಭೀಮನ ಶಕ್ತಿಗೆ ಹಿಡಿಂಬ ವಧೆಯಾಯಿತು. ಹಿಡಿಂಬೆಯು ಇದನ್ನು ಅಧರ್ಮದ ಅಂತ್ಯವೆಂದು ಒಪ್ಪಿಕೊಂಡಳು. ಕುಂತಿದೇವಿಯ ಅನುಮತಿಯಿಂದ ಭೀಮನು ಹಿಡಿಂಬಾಳನ್ನು ವಿವಾಹ ಮಾಡಿಕೊಂಡನು. ಕಾಲಕ್ರಮೇಣ ಅವರಿಗೆ ಪರಾಕ್ರಮಿ ಪುತ್ರ ಘಟೋತ್ಕಚ ಜನಿಸಿದನು. ಇವನು ಮಹಾಭಾರತದ ಮಹಾಯುದ್ಧದ ಒಂದು ಪ್ರಮುಖ ಪಾತ್ರವಾಗಲು
ಕಾರಣನಾದನು.